ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮಗೊಂದು ಕಾಯಿ ಹಾಲಿಂದ ದಾಲ್ ಸಾರು ಮಾಡೋದನ್ನು ಹೇಳ್ಕೊಡ್ತೀನಿ. ನೋಡಿ, ಅದಕ್ಕೆ ತೊಗರಿಬೇಳೆ, ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಕಾಯಿ ಹಾಲು, ಅರಿಶಿನ ಪುಡಿ, ಜೀರಿಗೆ, ಸಾಸಿವೆ, ಇಂಗು, ಕರಿಬೇವು, ಒಗ್ಗರಣೆಗೆ ಒಣಮೆಣಸಿನ್ಕಾಯಿ ಹಾಗೂ ಬೆಳ್ಳುಳ್ಳಿ. ಈಗ ಮೊದಲಿಗೆ ನಾನು ಎಣ್ಣೆನ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಸಾಸಿವೆ ಚಿಟಪಟ ಅಂದಮೇಲೆ ನಾನು ಜೀರಿಗೆನ ಹಾಕ್ಕೊಳ್ತೀನಿ. ಜೀರಿಗೆ, ಇಂಗು ಒಂದು ಸ್ವಲ್ಪ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವು ಇದು ಹಾಕಾದ್ಮೇಲೆ ಹಸಿರು ಮೆಣಸಿನ್ಕಾಯಿ ಹಾಕ್ತೀನಿ. ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ಹಾಕ್ಕೊಳ್ಬೋದು. ನಮ್ಮಲ್ಲಿ ಖಾರ ಜಾಸ್ತಿ ತಿಂದರು, ಹಾಗಾಗಿ ನಾನು ಹಸಿರು ಮೆಣಸಿನ್ಕಾಯಿನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಕಮ್ಮಿ ಬೇಕಾದರೆ ಕಮ್ಮಿ ಹಾಕ್ಕೊಳ್ಳಿ. ಈಗ ಈರುಳ್ಳಿ ಇದು ಚೆನ್ನಾಗಿ ಫ್ರೈ ಆಗಬೇಕು. ಈಗ ನಾನು ಮೊದಲಿಗೆ ಬೇಯಿಸಿಟ್ಕೊಂಡಂತಹ ತೊಗರಿಬೇಳೆನ ಇದಕ್ಕೆ ಸೇರಿಸ್ಕೊಳ್ತೀನಿ. ತುಂಬಾ ಈಸಿ ಆದಂಥ ಒಂದು ದಾಲ್, ಕಾಯಿ ಹಾಲಲ್ಲಿ ಮಾಡುವಂಥ ದಾಲ್. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಈಗ ಕಾಯಿ ಹಾಲು ಹಾಕ್ತೀನಿ. ಕಾಯಲ್ಲಿ ಸ್ವಲ್ಪ ದಪ್ಪ ತಗೊಳ್ಳಿ, ಚೆನ್ನಾಗಾಗತ್ತೆ.
ನೋಡಿ, ಈ ರೀತಿ ಬರಬೇಕು. ಈಗ ಉಪ್ಪು, ರುಚಿಗೆ ಉಪ್ಪು ಹಾಕಬೇಕು. ನಾನು ಕಲ್ಲುಪ್ಪನ್ನು ಬಳಸ್ತಿದ್ದೀನಿ. ನೋಡಿ, ಕಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಇದೀಗ ಕುದಿ ಬರಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ, ಚೆನ್ನಾಗಾಗುತ್ತೆ. ಕೊತ್ತಂಬರಿ ಸೊಪ್ಪು ಹಾಕು ತಿರ್ಸಿ. ಈಗ ನೋಡಿ, ತೆಂಗಿನ ಹಾಲಿಂದ ಒಂದು ದಾಲ್ ಸಾರು ರೆಡಿಯಾಗಿದೆ. ನೋಡಿ, ಈ ರೀತಿ ಬರುತ್ತೆ. ಕಾಯಲ್ಲಿ ಸ್ವಲ್ಪ ದಪ್ಪ ತಗೊಳ್ಳಿ, ಜಾಸ್ತಿ ತೆಳು ಮಾಡಿದ್ರೆ ಸಾರು ನೀರಾಗೋಗುತ್ತೆ. ಇದು ಹದ ಬಂದಿದೆ ನೋಡಿ, ಈ ಹದದಲ್ಲಿ ಬರಬೇಕು. ನಾನೀಗ ಟೇಸ್ಟ್ ಮಾಡೋದಕ್ಕೆ ನಮ್ಮನೆ ಮೇಡಮ್ಗೆ ಸ್ವಲ್ಪ ಹಾಕೊಡ್ತಾ ಕೊಡ್ತೀನಿ. ಅವರು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತಾರೆ. ನೋಡಿ, ತಗೊಳ್ಳಿ ಮೇಡಮ್.
ಮಮ್ಮಿ ಚಲೋ, ಸೂಪರ್.
Thank you. ನೋಡಿ, ಈ ಸಾರು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ TJ ಪ್ರೊಡಕ್ಷನ್ಗೆ ಸಪೋರ್ಟ್ ಮಾಡಿ. Thank you.